Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತಿನ ಒಂದು ಹೊಸ ಡಿಸೈನ್ ಜೊತೆಗೆ ಬಂದಿದ್ದೀನಿ, ಓಕೆನಾ? ಮತ್ತು ಅದಕ್ಕೆ ಡಿಸೈನ್ ನೋಡೋಣ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಫುಲ್ಲು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಓಕೆನಾ? ಯಾಕೆ ಅಂತಂದರೆ ನಿಮಗೆ ಫುಲ್ ವೀಡಿಯೋಸ್ ನೋಡೋದ್ರಿಂದ ನಾವು ಯಾವ ರೀತಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಗಳಿರುತ್ತೆ. ಅಲ್ಲಲ್ಲೇ ಮಧ್ಯ ಮಧ್ಯ ಒಂದೊಂದು ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಓಕೆನಾ? ನೋಡಿ, ಈಗ ಆಲ್ರೆಡಿ ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಫ್ರೆಂಡ್ಸ್ ಏನು ಗೊತ್ತಾ, ನಾವು ಬೋರ್ಡ್ನ ತುಂಬ ಟೈಟಾಗಿ ಹಾಕ್ಕೋಬೇಕಾಗತ್ತೆ. ನನಗೆ ಮೊನ್ನೆ ಅಷ್ಟೇ ಒಬ್ಬರು ಯಾರೋ ಕೇಳಿದರು ಕೂಡ, ಮೇಡಮ್ ನಾವು ಯಾವುದೇ ರೀತಿ ಬಟ್ಟೆ ಹಾಕಿದ್ರೂ ಬಟ್ಟೆ ಡ್ಯಾಮೇಜ್ ಆಗ್ತಿದೆ, ಅಂದರೆ ಥ್ರೆಡ್ಡಿಂದ ಸೈಡಲ್ಲಿ ನಾವು ಏನು ವರ್ಕ್ ಮಾಡ್ತಿರ್ತೀವಲ್ವ ಅದ್ರ ಪಕ್ಕದಲ್ಲಿ ಡ್ಯಾಮೇಜ್ ಆಗ್ತಾ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಆ ಥರ ಆಗ್ತಾ ಇದೆ ಅಂತಂದಾಗ ನೀವು ಆದಷ್ಟು ಕ್ಯಾನ್ವಾಸ್ನ ಡಬಲ್ ಸ್ಟೆಪ್ಪಲ್ಲಿ ಹಾಕಿ, ಅಂದರೆ ಎರಡೆರಡು ಕ್ಯಾನ್ವಾಸ್ನ ಹಾಕಿ ಯೂಸ್ ಮಾಡಿ. ಬೈ ಚಾನ್ಸ್ ಅದರಲ್ಲೂ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತಂದರೆ ನೀವೇನು ಮಾಡಬೇಕಪ್ಪ ಅಂದರೆ, ನಾವೇನು ಎಲ್ಲ ಡಬಲ್ ಡಬಲ್ ಟೈಪ್ ಎರಡು ಸರ್ತಿ ನಾವು ವರ್ಕ್ ಮಾಡ್ತೀವಲ್ವ, ಅದ್ರ ಬದಲಿಗೆ ನೀವು ಸಿಂಗಲ್ ಒಂದೊಂದೇ ಟೈಮು ವರ್ಕ್ ಮಾಡಬೇಕಾಗತ್ತೆ. ಯಾಕೆಂದರೆ ಬಟ್ಟೆ ಕೂಡ ಅದು ಚೆನ್ನಾಗಿರಲ್ಲ. ಬಟ್ಟೆ ಚೆನ್ನಾಗಿದ್ದರೆ ಆ ಥರ ಆಗಲ್ಲ. ಫ್ಯಾಬ್ರಿಕ್ಕು ಸ್ವಲ್ಪ ಒಳ್ಳೆ ಇದರಲ್ಲಿ ಇಲ್ಲ ಅಂತ ಅಂದಾಗ ಆ ಥರ ಪ್ರಾಬ್ಲಮ್ ಬರುತ್ತೆ. ಕೆಲವೊಂದು ಟೈಮ್ ಇನ್ನೊಂದು ಏನಾಗುತ್ತೆ ಅಂತಂದರೆ ನೀಡ್ಲು ಪಾಯಿಂಟ್ ಹೋಗಿದ್ರೂ ಆ ಥರ ಪ್ರಾಬ್ಲಮ್ ಬರುತ್ತೆ. ಆದಷ್ಟು ಬಟ್ಟೆನ ಕೂಡ ನೀವು ಫುಲ್ಲು ಟೈಟಾಗಿ ಬೋರ್ಡ್ಗೆ ಹಾಕಬೇಕಾಗತ್ತೆ. ಟೈಟಾಗಿ ಬೋರ್ಡ್ಗೆ ಹಾಕಿದಾಗ ನಿಮಗೆ ಎಲ್ಲೂ ಡಿಸೈನು ಮುಗಿತಾ ಇತ್ತು ಅನ್ನುವಾಗಲೇ ನಿಮ್ಗೆ ಎಲ್ಲೂ ರಿಂಕಲ್ ಬರಲ್ಲ, ಅಂದರೆ ಎಳ್ಕೊಂಡು ಎಳ್ಕೊಂಡು ಥರ ಕಾಣಿಸಲ್ಲ, ಫ್ಲ್ಯಾಟಾಗಿ ನೀಟಾಗಿ ಕೂತ್ಕೊಂಡಿರುತ್ತೆ. ನೀವು ಯಾವಾಗ ಬಟ್ಟೆನ ಲೂಸ್ ಬಿಟ್ಬಿಟ್ಟಿರ್ತೀರಲ್ಲ ಆವಾಗ ಏನಾಗುತ್ತೆ, ಅಲ್ಲಲ್ಲೇ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಫುಲ್ಲು ಲೂಸ್ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ಓಕೆನಾ. ಇಲ್ಲಿ ನೋಡಿ, ನಾನು ಪೈಪಿಂಗ್ ಥ್ರೆಡ್ನ ಹಾಕ್ಕೊಂಡು ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಬೇರೆ ಯಾವ ಕಲರು ಇರಲಿಲ್ಲ. ಇದು ಬಂದುಬಿಟ್ಟು ಪಿಂಕು ಗ್ರೀನ್ ಕಾಂಬಿನೇಷನ್ ಸ್ಯಾರಿ ಇದು, ಅಂದರೆ ರಾಮ ಗ್ರೀನ್ ಥರ ಕಾಣಿಸ್ತಾ ಇತ್ತು ಅದು ಸ್ಯಾರಿ. ಇದಕ್ಕೆ ನಾನು ರಾಮ ಗ್ರೀನ್ ಕಲರಲ್ಲೇ ಥ್ರೆಡ್ನ ಫಿಲ್ ಮಾಡ್ತಾಯಿದ್ದೀನಿ. ಈ ಥ್ರೆಡ್ ಫಿಲ್ ಮಾಡುವಾಗಲೂ ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಜಾಸ್ತಿ ದೊಡ್ಡದಾಗಿ ಮಾಡ್ಕೋಬೇಡಿ. ಅಂದರೆ ಒಂದು 2.5 ನಂಬರ್ನಲ್ಲೆಲ್ಲ ಇಟ್ಕೊಂಡು ತುಂಬ ದಪ್ಪ ದಪ್ಪ ಹಾಕ್ಕೊತಾರಲ್ಲ, ಆ ಥರ ಹಾಕ್ಕೊಂಡ್ರೆ ಅಷ್ಟೊಂದು ಫಿನಿಶಿಂಗು ಬರಲ್ಲ, ಸುಮ್ಮನೆ ಥ್ರೆಡ್ ಕೂಡ ವೇಸ್ಟ್, ಅಂದರೆ ಅಷ್ಟು ಲಕ್ಷಣವಾಗಿ ಕಾಣಲ್ಲ ಅದು. ಅದಕ್ಕೋಸ್ಕರ ಒಂದು 1.5 ಅಥವಾ 2 ನಂಬರ್ ಸಾಕಾಗುತ್ತೆ ಅದಕ್ಕೆ, ಅದಕ್ಕಿಂತ ಜಾಸ್ತಿ ತೊಗೋಬೇಡಿ. ನೋಡಿ, ಇಲ್ಲಿ ನಾನಿಲ್ಲಿ ಬಾಲ್ ಚೈನ್ನ ಕೂಡ ಹಾಕ್ತಾಯಿದ್ದೀನಿ. ಬಾಲ್ ಚೈನು ಅಷ್ಟೇ, ಇದರಲ್ಲಿ ಒಂದು ಸಣ್ಣ ಮಾರ್ಜಿನ್ ಅಷ್ಟು, ಒಂದು ನೀಡ್ಲು ಎಷ್ಟು ಹೋಗುತ್ತೆ ಅಷ್ಟು ಗ್ಯಾಪ್ ಬಿಟ್ಕೊಂಡಿರ್ತೀವಲ್ವ, ಆ ಮಧ್ಯದಲ್ಲಿ ನೀವು ಇಲ್ಲಿ ಬಾಲ್ ಚೈನ್ ಹಾಕ್ಕೋಬೇಕಾಗತ್ತೆ. ಮತ್ತು ಬಿಗಿನರ್ಸ್ ಯಾರೆಲ್ಲ ಕಲಿತಾ ಇದ್ದೀರಾ ಅವರು ಆದಷ್ಟು ಫುಲ್ ಫುಲ್ ವೀಡಿಯೋಸ್ನ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ, ಓಕೆನಾ. ಮತ್ತು ಯಾರೋ ಕೇಳಿದ್ರಿ, ಏನು ಮೇಡಮ್ ನೀವು ನಮ್ಮ ಚಾನಲ್ ಮತ್ತು ಹೇಗೆ ಕಲಿಯೋಕ್ಕಾಗತ್ತೆ, ನೀವು ಆನ್ಲೈನ್ ಕ್ಲಾಸ್ ಕೂಡ ಮಾಡ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳೋದಿಷ್ಟೇ, ಆನ್ಲೈನ್ ಕ್ಲಾಸ್ ಅವಶ್ಯಕತೆಯೇ ನಿಮಗಿಲ್ಲ. ವೀಡಿಯೋಸ್ ನೋಡ್ತಿದ್ರೆ ನೀವು ಆರಾಮಾಗಿ ಕಲಿಬೋದು. ಏನಪ್ಪ ಅಂತಂದರೆ ಕೆಲವೊಂದಷ್ಟು ಜನಕ್ಕೆ ಡೌಟ್ ಕೂಡ ಇದೆ. ಏನಂದರೆ, ನಾವು ಮೇಡಮ್ ಇವಾಗ ನಾವು ಟೈಲರಿಂಗೇ ಗೊತ್ತಿಲ್ಲ, ನಾವು ಕಲಿಬೋದಾ, ನಾವು ಮಾಡ್ಬೋದಾ ಅಂತ ಅಂದ್ಬಿಟ್ಟು. ನಾನು ಹೇಳೋದೇನಪ್ಪ ಅಂದರೆ, ಟೈಲರಿಂಗೇ ಗೊತ್ತಿಲ್ಲ ಅಂತ ಅಂದಾಗ ಸ್ವಲ್ಪ ನಿಮಗೆ ಮೋಟ್ರ್ ಕಂಟ್ರೋಲ್ ಇರಲ್ಲ, ಮತ್ತು ಒಂದು ಐಡಿಯಾ ಕೂಡ ಅಷ್ಟು ಇರಲ್ಲ, ಹೇಗೆ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ನಿಮಗೆ ಐಡಿಯಾ ಇರಲ್ಲ. ಹಾಗಾಗಿ ನಿಮಗೆ ಕಲಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ಯಾರೆಲ್ಲ ಟೈಲರ್ಸ್ ಇದ್ದೀರಾ ಅವ್ರು ಸ್ವಲ್ಪ ಬೇಗ ಕಲಿಬೋದು. ಅಂದರೂ ಅವ್ರು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಇಂತಿಷ್ಟೇ ದಿನಕ್ಕೆ ಕಲಿತೀರಾ ಅಂದರೆ ಏನು, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 3 ತಿಂಗಳಲ್ಲ ಅಂತಲೂ ಕೆಲವ್ರು ಕ್ವಶನ್ಸ್ ಕೇಳ್ತೀರಾ. ಆದರೆ ಅಷ್ಟು ಬೇಗನೆ ಕಲಿಬೋದು ಅಂತ ನಾವು ಕೂಡ ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನೀವು ಯಾವ ರೀತಿ ಪ್ರೆಷರ್ ಹಾಕಿ ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಒಂದು ಶೇಪ್ಗಳನ್ನೇ ಆಗಲಿ ಯಾವುದೇ ಆಗಲಿ, ನಾನು ಹೇಳೋದೇನಪ್ಪ ಅಂದರೆ, ಒಂಚೂರು ನಾನು ಹಾಕಿದೆ ಅದು ಆಯಿತು ನಾನು ಬಂದುಬಿಡ್ತು ಅಂತೇಳಿ ಕೂತ್ಕೋಬೇಡಿ. ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಬರೋವರೆಗೂ ಪದೇ ಪದೇ ಅದನ್ನು ಪ್ರಾಕ್ಟೀಸ್ ಮಾಡಿ. ಇವಾಗ ಒಂದು ಕರು ಶೇಪ್ ಇಲ್ಲಿ ಮಾಡ್ತಾಯಿದ್ದೀನಿ ಅಂತಂದಾಗ ಆ ಕರು ಶೇಪು ಕ್ಲಿಯರಾಗಿ ಬರಬೇಕು ನಿಮಗೆ. ಆ ಮೂತಿ ಇದೆ ಅಲ್ವಾ, ಅಂದರೆ ಮುಂದೆಗಡೆ ಶಾರ್ಪ್ನೆಸ್ ಇರುತ್ತೆ ಅಲ್ವಾ, ಅದು ಶಾರ್ಪಾಗಿ ಬರೋ ಥರನೇ ಇರಬೇಕು. ಅಲ್ಲಲ್ಲೇ ಗುಡ್ಡೆ ಗುಡ್ಡೆ ಥರ ಬರಬಾರ್ದು. ಬೋರ್ಡಲ್ಲಿ ನೀಟಾಗಿ ನಾವು ಮೂವ್ ಮಾಡ್ತಾಯಿದ್ರೆ ಈಸಿಯಾಗಿ ಬರ್ತಾ ಹೋಗುತ್ತೆ, ಓಕೆನಾ? ಮತ್ತು ಇನ್ನೊಂದೇನು ಗೊತ್ತಾ, ನೆಕ್ಸ್ಟು ನಾನು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಈ ನೆಕ್ಸ್ಟ್ ಬರೋವಂಥ ವೀಡಿಯೋಸ್ನ ನೀವು ಮಿಸ್ ಮಾಡ್ಕೋಬೇಡಿ, ನಾನು ಅದಂತೂ ಹೇಳ್ತೀನಿ. ಯಾಕೆ ಅಂದರೆ ನೆಕ್ಸ್ಟು ನಾನು ಹಾಕುವಂಥ ವೀಡಿಯೋಸ್ ಏನಿದೆ ಅದು ಎಲ್ಲನೂ ನಿಮಗೆ ತುಂಬ ಬ್ರೈಡಲ್ ವರ್ಕ್ ಇರುವಂಥದ್ದು. ಯಾಕೆ ಅಂದರೆ ನನ್ನ ಹತ್ರ ಈಗ ಬಂದಿರೋವಂಥ ಎಲ್ಲ ಬಟ್ಟೆಗಳೂ ಅದೇ ಇದೆ. ಅಂದರೆ ಮದುವೆ ಬ್ಲೌಸಸ್ಸು, ಮತ್ತು ಒಂದಷ್ಟು ಬ್ಲೌಸ್ಗಳು ಮೆಚೂರ್ಡ್ ಫಂಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ, ಮದುವೆ ಬ್ಲೌಸಸ್ಗಳು ಕೊಟ್ಟಿದ್ದಾರೆ. ಹಬ್ಬಕ್ಕೂ ಅಷ್ಟೇ ತುಂಬ ಎಲ್ಲ ಹೆವಿ ಗ್ರ್ಯಾಂಡಾಗಿರುವಂಥ ಬ್ಲೌಸಸ್ನ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಅದೇ ಆ ಥರದ್ದೇ ವೀಡಿಯೋಸ್ನ ಹಾಕ್ತೀನಿ ನಾನು. ಹಾಗಾಗಿ ನೀವೇನು ಮಾಡಿ ಅಂತಂದರೆ ವೀಡಿಯೋಸ್ನ ಫುಲ್ ನೋಡಿ, ಮಿಸ್ ಮಾಡ್ಕೋಬೇಡಿ ವೀಡಿಯೋಸ್ನ, ಆಯಿತಾ? ಆಗ ನಿಮಗೆ ಏನು ನಾನಿವಾಗ ಸಿಂಪಲ್ ಡಿಸೈನ್ಗಳು ತೋರಿಸ್ತಿದ್ದೀನಲ್ವಾ, ಅದನ್ನು ನೀವೇನು ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ಲ, ಅದಾದಮೇಲೆ ನೀವು ಆ ಥರ ಡಿಸೈನ್ಸನ್ನು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಹಾಕ್ಬೋದು. ನೀವೇನು ಇವಾಗ ಒಂದು 400 ರೂಪಾಯಿ 500 ರೂಪಾಯಿ ಈ ಥರ ದುಡಿತಾ ಇದ್ದೀರಲ್ವಾ, ನೀವು ಯಾವಾಗ ಹೆವಿ ಗ್ರ್ಯಾಂಡಾಗಿ ನೀವು ಡಿಸೈನ್ಸ್ನ ಹಾಕೋಕ್ಕೆ ಶುರು ಮಾಡ್ತೀರಲ್ಲ, ಆಗ ನಿಮಗೆ ದುಡ್ಡು ಜಾಸ್ತಿ ಸಿಗುತ್ತೆ. ಆದರೆ ನೀವು ಕೆಲಸನೂ ಅಷ್ಟೇ ಮಾಡಬೇಕಾಗತ್ತೆ. ಈಗ ನಾವು ಇದನ್ನೇನಪ್ಪ ಅಂತಂದರೆ ಒಂದು ಈ ಡಿಸೈನ್ ಎಲ್ಲ ಒಂದು ದಿನಕ್ಕೆ ಒಂದು 2 3 4 ಈ ಥರ ಮಾಡಿಬಿಡ್ಬೋದು. ಆದರೆ ಹೆವಿ ಡಿಸೈನ್ಸ್ ಬಂದಾಗ ನಾವು ಈ ಮಿಷಿನ್ಗಳಲ್ಲಿ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ. ಕಂಪ್ಯೂಟರ್ ಮಿಷಿನಲ್ಲಾದ್ರೂ ಅಷ್ಟೇ, ಅದಕ್ಕೂ ಇಷ್ಟೇ ಒಂದಷ್ಟು ಅವರ್ಸ್ ಅಂತ ಇರುತ್ತೆ, ಟೈಮ್ ತೊಗೊಳುತ್ತೆ ಅದು ಕೂಡ ಹಾಗೇನೆ. ಅದರಲ್ಲಿ ಇದು ಇನ್ನೂ ಮ್ಯಾನ್ಮೇಡ್ ಮಿಷಿನ್ ಅಂತ ಅಂದಾಗ ನಾವಿನ್ನೂ ನಮ್ಮ ಒಂದು ಶ್ರಮ ಹಾಕಿ ನಾವು ಮಾಡಬೇಕು. ಆಗ ಇನ್ನೂ ಲೇಟೇ ಆಗುತ್ತೆ ಕೆಲಸ. ಅಂದರೆ ಒಂದೇ ದಿನದಲ್ಲಿ ನಾನು 2 ಹಾಕಿದೆ 3 ಹಾಕಿದೆ ಹಾಗೆಲ್ಲ ಹೇಳೋಕ್ಕಾಗಲ್ಲ.
ಒಂದು ದಿನಕ್ಕೆ ಒಂದಂತೂ ಫಿನಿಶ್ ಮಾಡ್ಬೋದು, ಯಾಕೆಂದರೆ ಸ್ಲೀವಲ್ಲಿ ತುಂಬ ಹೆವಿ ಗ್ರ್ಯಾಂಡ್ ಇರುತ್ತೆ. ಇನ್ನೊಂದು ಏನಾಗ್ಬಿಡುತ್ತೆ ಗೊತ್ತಾ ಫ್ರೆಂಡ್ಸ್, ಒಂದು ಸ್ಲೀವ್ ಹಾಕ್ತಾ ಇರುವಾಗ ಅದು ಒಂದು ಹುಮ್ಮಸ್ ಚೆನ್ನಾಗಿರುತ್ತೆ, ಹೊಸ ಡಿಸೈನು ಹಾಕ್ತಾ ಇದ್ದೀವಿ ಅಂತ. ನೆಕ್ಸ್ಟ್ ಇನ್ನೊಂದು ಸ್ಲೀವಿಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಅದ್ರದ್ದು ಒಂದು ಆ ಮೂಡಿಂದ ನಾವು ಚೇಂಜ್ ಆಗಿಬಿಡ್ತೀವಿ. ಅಷ್ಟು ನೀಟಾಗಿ ಬರಬೇಕು ಅಂತ ಇದ್ರೂ ಅಯ್ಯೋ ಬೇಗ ಮುಗಿದ್ರೆ ಸಾಕಪ್ಪ ಸಾಕಾಯ್ತಪ್ಪ ಅನ್ನೋ ಥರ ಆಗುತ್ತೆ ಎಂಥವ್ರಿಗಾದ್ರೂ. ಆ ಒಂದು ಮೂಡನ್ನ ಇಟ್ಕೋಬೇಡಿ. ಯಾವುದು ಅಷ್ಟೇ, ನಾವು ಒಂದು ಸ್ಲೀವಿಗೆ ಏನು ಡಿಸೈನ್ ಮಾಡಿರ್ತೀವಿ, ನೆಕ್ಸ್ಟ್ ಇನ್ನೊಂದು ಸ್ಲೀವಿಗೂ ಕೂಡ ಅಷ್ಟೇ ಚೆನ್ನಾಗಿ ಡಿಸೈನ್ನ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ನಿಮ್ಮ ಮೈಂಡ್ಸೆಟ್ ಚೆನ್ನಾಗಿ ಇಟ್ಕೋಬೇಕು. ನೀವು ಯಾರೇ ಆಗಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತೀನಿ ಅಂತ ಕೂತ್ಕೊಳ್ಳೋವಾಗಲೇ ಅಷ್ಟೇ ನಾನು ಹೇಳೋದು, ಯಾವುದೇ ಕೆಲಸ ಆಗಿರಲಿ ಫ್ರೆಂಡ್ಸ್, ಅದು ಫಸ್ಟು ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ನಮ್ಮ ಮೈಂಡ್ಸೆಟ್ ಕರೆಕ್ಟಾಗಿತ್ತು ಅಂತಂದರೆ ಆರಾಮಾಗಿ ಮಾಡ್ಬೋದು, ಓಕೆನಾ. ಈಗ ಬೇರೆ ತುಂಬ ಸೆಕೆ ಇರೋದಕ್ಕೂ ಅದಕ್ಕೂ ತುಂಬ ಹೊತ್ತು ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾ ಇರಲ್ಲ. ಅದು ಟೈಲರ್ಗಳಿರೋರಿಗೆ ಪ್ರತಿಯೊಬ್ಬರಿಗೂ ಅದು ನಿಮಗೆ ಅನುಭವಕ್ಕೆ ಬಂದಿರುತ್ತೆ. ಏನಂದರೆ ಅಯ್ಯೋ ಏನಪ್ಪ ತುಂಬ ಸೆಕೆ, ಆ ಪವರ್ ಮಿಷಿನಲ್ಲಿ ಕೂತ್ಕೊಂಡ್ರಂತೂ ಆ ಲೈಟ್ ಬೆಳಕಿಗೂ ನಾವು ಒಂದು ಮೋಟ್ರು ಓಡ್ತಾ ಇರುತ್ತೆ, ಹೀಟ್ ಆಗಿಬಿಡುತ್ತೆ ತುಂಬ. ಹಾಗಾಗಿ ಆದಷ್ಟು ಎಲ್ಲ ಟೈಲರ್ಸ್ಗಳೇ ಆಗಿರಲಿ ಯಾರೇ ಆಗಲಿ ಹೆಚ್ಚಿಗೆ ನೀರು ಕುಡೀರಿ. ಯಾಕಂದರೆ ಎಲ್ಲ ಕಡೆ ತುಂಬ ಕಡೆ ಬರೀ ಜ್ವರ ಜ್ವರ ಅಂತಿದ್ದಾರೆ ಈಗ. ಯಾಕೆ ಇದ್ದಕ್ಕಿದ್ದಂಗೆ ಕ್ಲೈಮೇಟ್ ಚೇಂಜ್ ಆಯಿತು, ಮಳೆ ಕೂಡ ಬಂದಿಲ್ಲ ಈಗ, ಹಾಗಾಗಿ ಎಲ್ಲ ಚೇಂಜ್ ಆಗಿದೆ. ನೀರು ಕುಡೀರಿ ಜಾಸ್ತಿ, ಸ್ವಲ್ಪ ರಾಗಿ ಗಂಜಿ, ಮಜ್ಜಿಗೆ, ಮೊಸರು ಈ ಥರದ್ದೆಲ್ಲ ಯೂಸ್ ಮಾಡಿ. ಕಾಮ್ ಕಸ್ತೂರಿ ಬೀಜ ಅಂತ ಸಿಗುತ್ತೆ, ಅದೆಲ್ಲ ತೊಗೊಂಡು ಬಂದು ನೆನೆಸಿಟ್ಟು ಆದಷ್ಟು ನೀವು ಏನಂದರೆ ಈ ರೆಡಿಮೇಡ್ ಜ್ಯೂಸನ್ನ ಅವಾಯ್ಡ್ ಮಾಡಿ, ರೆಡಿಮೇಡ್ ಜ್ಯೂಸಸ್ನ ಕುಡಿಬೇಡಿ. ಆದಷ್ಟು ನೀವು ನಿಂಬೆಹಣ್ಣು ಶರ್ಬತ್ತು ಮಾಡಿ ಕುಡೀರಿ, ತೊಂದರೆ ಇಲ್ಲ. ಕಿತ್ತಳೆ ಹಣ್ಣಿನ ಶರ್ಬತ್ತು, ಮೂಸಂಬಿ ಹಣ್ಣಿನ ಶರ್ಬತ್ತು ಆ ಥರ ಎಲ್ಲ ಕುಡಿಬೋದು, ಅದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ. ಆದರೆ ಎಳ್ನೀರು ಕುಡೀರಿ, ಪರವಾಗಿಲ್ಲ. ಎಳ್ನೀರು ಕುಡಿಯೋದ್ರಿಂದ ತುಂಬಾ ತಂಪಾಗುತ್ತೆ. ಅದೆಲ್ಲ ಬಿಟ್ಟು ನೀವು ರೆಡಿಮೇಡ್ ಜ್ಯೂಸು ಈಗೇನೋ ತಕ್ಷಣಕ್ಕೆ ನಮಗೆ ಅದು ತಣ್ಣಗಾಗ್ಬೋದು, ಏನೋ ಕೋಲ್ಡ್ ಜ್ಯೂಸ್ ಕುಡಿತೀವಿ ಅಂತ ಅಂದ್ಬಿಟ್ಟು, ಆದರೆ ಅದು ನಮಗೆ ಬೇರೆ ಒಂದು ರೀತಿಯಲ್ಲಿ ಏನಾದರೂ ಒಂದು ತೊಂದರೆ ಕೊಡುತ್ತೆ. ಅದಕ್ಕೆ ಬೇಡವೇ ಬೇಡ ಅದು. ಈ ಥರ ಒಂದು ಜ್ಯೂಸ್ಗಳನ್ನ ಮಾಡಿ ಕುಡಿಯೋದ್ರಿಂದ ಯಾವುದೇ ರೀತಿ ತೊಂದರೆ ಬರಲ್ಲ. ಮಜ್ಜಿಗೆ ಕುಡೀರಿ, ಮಜ್ಜಿಗೆ ಕುಡಿಯೋದ್ರಿಂದನೂ ನಮ್ಮ ದೇಹ ತಂಪಾಗಿ ಇಟ್ಕೋಬೋದು. ನಾವು ಆರಾಮಾಗಿ ನಾವು ಹೆಲ್ತಿಯಾಗಿದ್ದರೆ ಮಾತ್ರ ಯಾವುದೇ ಕೆಲಸ ಆದರೂ ನೀಟಾಗಿ ಮಾಡೋಕ್ಕಾಗೋದು. ನಾವು ಆರೋಗ್ಯನೇ ಕೆಡಿಸ್ಕೊಂಬಿಟ್ರೆ ಯಾವುದೇ ಕೆಲಸ ನಾವು ನೀಟಾಗಿ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ನಾನು ಇಷ್ಟು ದಿನ ನಿಮಗೆ 5 5 ಪೆಟಲ್ಸ್ ಮಾತ್ರ ಹಾಕೋ ತೋರಿಸ್ತಿದ್ದೆ. ನೋಡಿ, ಈಗ ನಾನು ಇಲ್ಲಿ ಎಷ್ಟು ಪೆಟಲ್ಸ್ ಹಾಕಿದ್ದೀನಿ ಅಂತ ಇದು ಒಂದೇ ಇದರಲ್ಲಿ ನೋಡಿ, ಈಗ 6 7 ಪೆಟಲ್ಸ್ ಬರ್ತಿದೆ. 7 ಲೀವ್ಸ್ಗಳನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ, ನೋಡ್ಬೋದು ನೀವು. ಈ 7 ಲೀಫ್ಗಳನ್ನ ಹಾಕಬೇಕು ಅಂತ ಅಂದಾಗ ನೀವು ತುಂಬ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡ್ಬಿಟ್ರೆ ಸ್ಪೇಸು ಸಾಕಾಗಲ್ಲ ಅಲ್ಲಿ. ಆವಾಗ ಏನಾಗ್ಬಿಡುತ್ತೆ, ತುಂಬ ಅಗ್ಲಾಗ್ಬಿಡುತ್ತೆ ಡಿಸೈನು. ತುಂಬ ಅಗಲಾದಾಗ ಅಷ್ಟು ಲಕ್ಷಣವಾಗಿ ಕಾಣಿಸ್ತಿರಲ್ಲ, ಅಂದರೆ ನೋಡೋಕ್ಕೆ ಅಟ್ರಾಕ್ಟಿವಾಗಿ ಕಾಣಲ್ಲ. ಯಾವುದೇ ಎಂಬ್ರಾಯ್ಡ್ರಿ ವರ್ಕ್ ಆದರೂ ಅಷ್ಟೇ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕಿದಾಗ ಚೆನ್ನಾಗಿ ಕಾಣಿಸ್ತಿರುತ್ತೆ. ತುಂಬ ದಪ್ಪ ದಪ್ಪ ಹಾಕಿದಾಗ ರಾಡಿ ಅನಿಸುತ್ತೆ, ಒಂಥರ ಚೆನ್ನಾಗಿ ಬಂದಿರಲ್ಲ ವರ್ಕ್ ಅನಿಸುತ್ತೆ. ಹಾಗಾಗಿ ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ನಾನು 7 7 7 ಲೀವ್ಸ್ನ ನಾನು ಹಾಕ್ಕೋತಾ ಇದ್ದೀನಿ.
ಇದಕ್ಕೆ ಜಾಸ್ತಿ ಏನು ಅವರು ಸ್ಟೋನ್ ಚೈನು ಅದೆಲ್ಲ ಏನು ಕೇಳಿರಲಿಲ್ಲ. ಇದು ಅಷ್ಟೇ ನೋಡಿ, ಇವಾಗ ಕರು ಶೇಪ್ ಮಧ್ಯದಲ್ಲಿ ನಮಗೆ ಸ್ವಲ್ಪ ಸ್ಪೇಸ್ ಮಿಕ್ಕಿರುತ್ತಲ್ವ, ಅಲ್ಲೆಲ್ಲ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ ನಾನು. ಅದೇ ಗ್ರೀನ್ ಕಲರ್ ಥ್ರೆಡ್ಡಲ್ಲೇ ಹಾಕ್ಕೊಂಡಿದ್ದೀನಿ. ಕೆಲವೊಂದಷ್ಟು ಸ್ಯಾರೀಸ್ಗೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಈ ಕಲರ್ ಕಾಂಬಿನೇಷನ್ನು ನೋಡೋಕ್ಕೆ ಚೆನ್ನಾಗಿರುತ್ತೆ, ಆದರೆ ಜಾಸ್ತಿ ಕಲರ್ಸ್ ಇರಲ್ಲ, ಇರೋದು ಒಂದು ಎರಡು ಕಲರು. ಆವಾಗ ನಾವು ಮೇಯ್ನ್ ಕಲರ್ ಏನಿರುತ್ತೆ ಅದನ್ನೇ ಇಟ್ಕೊಂಡು ನಾವು ವರ್ಕ್ ಮಾಡಬೇಕಾಗತ್ತೆ. ಇನ್ನೊಂದಷ್ಟು ಸೀರೆಗಳಿಗೆ ಒಂದಷ್ಟು ಮಲ್ಟಿ ಕಲರ್ಸ್ ಇರುತ್ತೆ, ಆ ಥರದಕ್ಕೆ ನಾವು ಯಾವ್ದು ಬೇಕಾದರೂ ತೊಗೋಬೋದು. ಥ್ರೆಡ್ಡು ಇದೇ ಅದೇ ಅಂತ ಏನಿಲ್ಲ, ಯಾವ್ದು ಬೇಕಾದ್ರೂ ನಮಗೆ ಚೆನ್ನಾಗಿ ಕಾಣಿಸ್ತಿರುತ್ತೆ, ಅದನ್ನು ತೊಗೊಂಡು ಹಾಕ್ಬೋದು. ಈಗ ಬಂದಿರೋ ಸ್ಯಾರೀಸ್ ಅಂತೂ ನನ್ನ ಹತ್ರ ವರ್ಕ್ ಹಾಕಿ ಸ್ಟಿಚ್ ಮಾಡ್ಕೊಡೋಕೆ ಬಂದಿರೋಂಥ ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಕೆಲವೊಂದಷ್ಟು ಸ್ಯಾರಿಗಳು ಎಲ್ಲ ಕಲರ್ ಕಾಂಬಿನೇಷನ್ ಏನು ಅಷ್ಟರಲ್ಲೇ ಇದ್ರೂ ವರ್ಕ್ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏನೇ ವರ್ಕ್ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿದ್ರು ನಾನು ಹೇಳೋದೇನೆಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು ಸ್ಯಾರಿದು. ಯಾವತ್ತೂ ಅಷ್ಟೇ ಕಾಂಟ್ರಾಸ್ಟ್ ಕಲರಲ್ಲಿದ್ದಾಗ ಬಟ್ಟೆ ಚೆನ್ನಾಗಿ ಒಂದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ತಿರುತ್ತೆ, ನಾವು ಮಾಡಿದ ವರ್ಕು ಹೈಲೈಟಾಗಿ ಕಾಣುತ್ತೆ. ಹಾಗಾಗಿ ನೋಡಿ, ಇದು ಪಿಂಕ್ ಮೇಲೆ ಗ್ರೀನ್ ಕಲರ್ ಮತ್ತು ಗೋಲ್ಡ್ ಕಲರಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದು ನೋಡಿ ನಿಮಗೆ ಇದು ಬುಟ್ಟ ಅಲ್ಲ, ಸರ್ಕಲ್ ರೀತಿ ಹಾಕ್ತಾ ಇರೋದು. ಒಂದನೇ ನಂಬರ್ನಲ್ಲಿ ಇಟ್ಕೊಂಡು ಸುಮ್ಮನೆ ಹಿಂಗೆ ಲೈಟಾಗಿ ತಿರುಗಿಸ್ತಾ ಬಂದರೆ ಅಲ್ಲಿ ಒಂದು ಸರ್ಕಲ್ ರೀತಿ ನಿಮಗೆ ಇದಾಗ ಸ್ಟಿಚ್ ಬರುತ್ತೆ ನೋಡಿ. ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಸ್ಟೋನ್ಸ್ ಕೂಡ ಹಾಕಿಲ್ಲ. ನಿಮಗೆ ಇಷ್ಟ ಇದ್ದು ನಾವು ಸ್ಟೋನ್ನ ಹಾಕ್ತೀವಿ ಅಂದರೆ ಈ ಸರ್ಕಲ್ ಒಳಗಡೆಗೆ ನೀವು ಸ್ಟೋನ್ಸ್ನ ಕೂಡ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ. ಏನಂದರೆ ನೀವು ರೇಟ್ನ ತೊಗೊಳ್ಳುವಾಗ ಸ್ಟೋನ್ಸ್ ಎಲ್ಲ ಹಾಕಿದಾಗ ಸ್ವಲ್ಪ ಜಾಸ್ತಿ ತೊಗೋಬೋದು, ಸ್ಟೋನ್ಸ್ ಎಲ್ಲ ಇಲ್ಲ ಅಂತ ಅಂದಾಗ ಸ್ವಲ್ಪ ರೇಟ್ ಕಡಿಮೆ ತೊಗೋಬೇಕಾಗತ್ತೆ, ಹಾಗಾಗತ್ತೆ. ಮತ್ತು ಒಂದಷ್ಟು ಜನ ಏನು ಮಾಡ್ತೀರಾ ಅಂತಂದರೆ, ಮೇಡಮ್ ರೇಟ್ ಎಷ್ಟು ಹೇಳಿ, ಒಂದು ಡಿಸೈನ್ ಕಳಿಸ್ತೀರಾ, ಮೇಡಮ್ ಇದು ರೇಟ್ ಎಷ್ಟು ಹೇಳಿ, ಇದು ನನಗಿವಾಗ ಆರ್ಡ್ರ್ ಬಂದಿದೆ, ನಾನು ಎಷ್ಟು ತೊಗೋಬೇಕು ಅಂತ ಪಾಪ ತುಂಬ ಜನ ನಂಗೆ ಕಳಿಸ್ತಾ ಇರ್ತಾರೆ. ಆದರೆ ನಾನು ಹೇಳೋದೇನಂತಂದರೆ, ನೀವು ಬಿಗಿನರ್ಸ್ ಆಗಿದ್ದರೆ ಒಂದು ಅಲ್ಲಿ ಏನು ರೇಟ್ ಇದೆ ಆ ರೇಟಿಗೆ ನೀವು ಕೊಡೋದು ಉತ್ತಮ. ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ರೇಟ್ ಬೇರೆಯೇ ಇದೆ, ಹಳ್ಳಿಗಳ ಕಡೆ ಆದರೆ ಸ್ವಲ್ಪ ಕಡಿಮೆ ಇರುತ್ತೆ ರೇಟು. ಮತ್ತು ನಾವು ಈ ರೇಟನ್ನು ಅಲ್ಲಿ ತೊಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಆವಾಗೇನಾಗುತ್ತೆ, ಓ ಏನಪ್ಪ ಇವ್ರ ಹತ್ರನೇ ತುಂಬ ಜಾಸ್ತಿ ರೇಟ್ ಅಲ್ವಾ ಅಂತ ಅಂದ್ಬಿಟ್ಟು ನಿಮಗೆ ಕಸ್ಟಮರು ಸಿಗದೆ ಹೋಗ್ಬೋದು. ಹಾಗಾಗಿ ಅಲ್ಲಿ ರೇಟ್ ಏನಿದೆ ಅದಕ್ಕಿಂತ ಒಂದು 50 ರೂಪಾಯಿ, ಒಂದು 20 ರೂಪಾಯಿ ಈ ಥರ ಕಡಿಮೆನೇ ತೊಗೊಳ್ಳಿ, ಪರವಾಗಿಲ್ಲ. ಬಿಗಿನರ್ಸ್ ಆಗಿರೋದ್ರಿಂದ ನೀವು ಕ್ಲೀನಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಫಿನಿಶಿಂಗ್ ಕೊಡ್ತಾಯಿದ್ದೀನಿ ಅಂದರೆ ಯಾವುದೇ ರೀತಿ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಪರ್ಫೆಕ್ಟಾಗಿ ಅಲ್ಲಿ ಏನು ರೇಟ್ ಇದೆ ಅದೇ ರೇಟ್ ತೊಗೊಳ್ಳಿ. ಓಕೆ, ನಾನು ನೋಡಿ ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಏನಾದರೂ ನಿಮ್ಮ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ನೆಕ್ಸ್ಟ್ ವೀಡಿಯೋಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ಮೇಲೆ ಹಾಕುವಂಥ ವೀಡಿಯೋಸ್ಗಳು ಯಾರೂ ಮಿಸ್ ಮಾಡ್ಕೊಳ್ದೆ ನಮ್ಮ ಒಂದು ಚಾನಲಲ್ಲಿ ಬರುವಂಥ ವೀಡಿಯೋಸ್ನ ಫುಲ್ಲು ನೋಡಿ. ನೋಡಿ ಬ್ಯಾಕ್ ಈ ಥರ ಮಾಡಿದ್ದೀನಿ. ಮಾಮೂಲಿ ರೌಂಡ್ ಶೇಪೇ ಕೇಳಿದ್ರು ಅವರು. ರೌಂಡಲ್ಲೇ ಸ್ವಲ್ಪ ಬ್ರಾಡ್ ಇತ್ತು ಅಷ್ಟೇ ಇದು ಬಾಟಮಲ್ಲಿ, ಹಾಗೆ ಚೆನ್ನಾಗಿ ಬಂದಿದೆ ನೋಡಿ ಇದು ವರ್ಕು. ಓಕೆ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಬೇಡಿ. ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. Okay, take care, bye bye, thank you.